Hello students, welcome to RHChemistry. So ನಿನ್ನೆ KEA ಅವರ ಕಡೆಯಿಂದ ಒಂದು ಕ್ಲಾರಿಫಿಕೇಷನ್ ಎಲ್ಲ ವಿದ್ಯಾರ್ಥಿಗಳಿಗೆ ನೀಡಿರೋದೇನಂತಂದರೆ, ನಿಮಗೆಲ್ಲ ಗೊತ್ತೇ ಇದೆ, ನಿಮ್ಮ ನಿಮ್ಮ KCET ಅಪ್ಲಿಕೇಶನ್ನಲ್ಲಿ ಲಾಸ್ಟ್ ಪೇಜಲ್ಲಿ ನೋಡಿದಾಗ ನಿಮಗೆ ಕ್ಲೇಮ್ಡ್ ವೆರಿಫೈಡ್ ಅಥವಾ ಕ್ಲೇಮ್ಡ್ not verified ಅಥವಾ not claimed ಅಂಥೇಳಿ ಕ್ಲೇಮ್ ಸರ್ಟಿಫಿಕೇಟ್ ಕಾಣಿಸ್ತದಲ್ವಾ? ಸೊ ಅದು ಸ್ಟಡಿ ಸರ್ಟಿಫಿಕೇಟ್ ಅಂದರೆ ಸ್ಟಡಿ ಡೀಟೇಲ್ಸ್ ಇರ್ಬೋದು, ಅಥವಾ rural, Kannada medium, linguistic minority ಮತ್ತು ರಿಲಿಜಿಯಸ್ ಮೈನಾರಿಟಿ ಇರ್ಬೋದು, ರೈಟ್? ಸೊ ಈ ಒಂದು ಕ್ಲೇಮ್ ಸರ್ಟಿಫಿಕೇಟಲ್ಲಿ ನೀವು ಕ್ಲೇಮ್ ಮಾಡಿದರೂ ಕೂಡ ವೆರಿಫೈ ಆಗಿಲ್ಲ ಅಂದರೆ ನೀವು ಏನು ಮಾಡಬೇಕು ಅಂತ ಅಂದರೆ, ನೀವು ಕಲಿಯುತ್ತಿರುವಂತಹ ಅಥವಾ ಕಲಿತಿರುವ ಅಥವಾ ಹತ್ತಿರದ ಅಂತ ಹೇಳ್ತೀನಿ, ಬಟ್ ಹತ್ತಿರದ PU ಕಾಲೇಜಲ್ಲಿ ನಿಮಗೆ ಎಂಟರ್ಟೈನ್ ಮಾಡೋದಿಲ್ಲ, ಬಟ್ ಇರಲಿ. ಸೊ ಆ PU ಕಾಲೇಜಸ್ಗಳಿಗೆ ಹೋಗ್ಬಿಟ್ಟು ನೀವು ವೆರಿಫಿಕೇಷನನ್ನು ಮಾಡಿಸ್ಕೊಂಡು ಬರಬೇಕು. ಏನೇನು ತೊಗೊಂಡೋಗ್ಬೇಕು ಹಾಗಾದರೆ? ಸೊ ಬಹಳ ಸಿಂಪಲ್ಲು. ಅಪ್ಲಿಕೇಶನ್ ಫೈನಲ್ ಪ್ರಿಂಟನ್ನು ತೊಗೊಂಡೋಗಿ, ಅಂದರೆ ಫೈನಲ್ ಆಗಿರುವಂತಹ ಪ್ರಿಂಟನ್ನು ತಗೋಬೇಕು. ಎರಡನೇದಾಗಿ ನೀವು ಯಾವ ಡೀಟೇಲ್ಸನ್ನು ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀರಿ ಅವು, ಈಗ for example study details 1 to 10th study certificate ತೊಗೊಂಡೋಗಿ, ಅಥವಾ ರೂರಲ್ ಮತ್ತು ಕನ್ನಡ ಮೀಡಿಯಮ್ ಆಗಿದ್ರೆ ಮತ್ತೆ rural Kannada medium study certificate ತೊಗೊಂಡು ಹೋಗಬೇಕು, ಲಿಂಗ್ವಿಸ್ಟಿಕ್ ಆಗಿದ್ದರೆ ಲಿಂಗ್ವಿಸ್ಟಿಕ್ ಸರ್ಟಿಫಿಕೇಟು, ಆ್ಯಂಡ್ ರಿಲಿಜಿಯಸ್ ಆಗಿದ್ದರೆ ರಿಲಿಜಿಯಸ್ ಮೈನಾರಿಟಿ ಸ್ಟಡಿ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಂಡು ಹೋಗಬೇಕು ಅಲ್ವಾ? ಸೊ ಇದನ್ನೆಲ್ಲ ತೊಗೊಂಡೋಗಿ ವೆರಿಫಿಕೇಷನ್ ಮಾಡಿಸ್ಕೊಂಡು ಬರಬೇಕಾಗ್ತದೆ. ಆದರೆ ಈಗೇನಾಗಿದೆ, ಈಗ ಮಾರ್ಚ್ 1ರಿಂದ PUC second year final exam PU ಕಾಲೇಜಸ್ಗಳಲ್ಲಿ ನಡೀತದೆ. ಮತ್ತು ಈಗ CBSE class 12 examination already start ಆಗಿದೆ. ಆದ್ದರಿಂದ ಏನಾಗ್ತಾ ಇದೆ, ಪ್ರಿನ್ಸಿಪಲ್ಗಳು ಕೂಡ ಬಹಳ ಬ್ಯುಸಿ ಇರ್ತಾರೆ. ಸೊ ಎಕ್ಸಾಮ್ ನಡೆದಂಥ ಸಂದರ್ಭದಲ್ಲಿ ಸೊ 144 ಸೆಕ್ಷನ್ ಜಾರಿಯಲ್ಲಿರ್ತದೆ. ಸೊ 200 ಮೀಟರ್ ಸುತ್ತದಲ್ಲಿ ನೀವು ಒಳಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವೆಲ್ಲ ಕಾರಣಕ್ಕಾಗಿ ನಿಮಗೆ ವೆರಿಫಿಕೇಷನ್ ಆಗದೇ ಇರಬಹುದು. ಸೊ ಅಂತಹ ಸಂದರ್ಭದಲ್ಲಿ ಸೊ ಈಗ ಅಪ್ಲಿಕೇಶನ್ ಫೈನಲ್ ಮಾಡೋದಕ್ಕೆ 24ನೇ ತಾರೀಕು ಲಾಸ್ಟ್ ಡೇಟ್ ಇದೆ ಅಲ್ವಾ, ಫೈನಲ್ ಅಪ್ಲಿಕೇಶನ್. ಭಾಳ ಜನ ವಿದ್ಯಾರ್ಥಿಗಳು ಮತ್ತು ಪಾಲಕರು ಏನು ತಿಳ್ಕೊಂಡಿದ್ದಾರೆ, ಈ 24ನೇ ತಾರೀಕಿನ ಒಳಗಾಗಿಯೇ ನಾವು ಹೋಗಿ ವೆರಿಫಿಕೇಶನ್ ಮಾಡಿಸ್ಕೊಂಡು ಬರಲೇಬೇಕು ಅಂತ. ಓಕೆ, ಸೊ ಅದಲ್ಲದೆ ಕೆಲವೊಂದಷ್ಟು ಯೂಟ್ಯೂಬ್ಗಳಲ್ಲೂ ಕೂಡ ಈ ಮಿಸ್ಇನ್ಫಾರ್ಮೇಷನ್ಗಳು ಶೇರ್ ಆಗ್ತಾ ಇದೆ. ಸೊ ನನ್ನ ಚಾನಲಲ್ಲಿ ನಾನು ಯಾವಾಗೂ ಹೇಳಿಲ್ಲ, ಹೌದಾ? ಸೊ ನೋಡಿ, ಸೊ 24ನೇ ತಾರೀಕಿನ ಒಳಗಾಗಿ ನೀವು ಮಾಡಿಸ್ಕೊಂಡು ಬರಲೇಬೇಕು ಅನ್ನೋದು ರೀಸನ್ ಇಲ್ಲ, ಕಂಡೀಷನ್ ಇಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ನೋಡಿ, ಎರಡನೇ PUC ವಾರ್ಷಿಕ ಪರೀಕ್ಷೆ ಸದ್ಯದಲ್ಲೇ ಪ್ರಾರಂಭವಾಗುವಂಥ ಹಿನ್ನೆಲೆಯಲ್ಲಿ PU ಪರೀಕ್ಷೆ ಮುಗಿದ ನಂತರವೂ ನೀವು ಆವಾವ ಕಾಲೇಜಿನಲ್ಲಿ ಪರಿಶೀಲನೆ ಮಾಡಿಕೊಳ್ಳಬಹುದು, ನೀವು ವೆರಿಫಿಕೇಷನನ್ನು ಮಾಡಿಕೊಳ್ಳಬಹುದು. ಓಕೆ, ಒಂದೊಮ್ಮೆ ಎಕ್ಸಾಮಿನೇಷನ್ ಒಳಗಡೆ ಆಗಲಿಲ್ಲ ಅಂದರೆ, ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ ಅಂದರೆ ನನಗೆ ಹಾಲ್ ಟಿಕೆಟೇ ಬರೋದಿಲ್ಲ ಅಂತ ತಿಳ್ಕೊಳ್ಳೋಂತಹ ಅವಶ್ಯಕತೆಯೂ ಇಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ.
ಒಂದೊಮ್ಮೆ ಏನೋ ಬೇರೆ ಬೇರೆ ಕಾರಣದಿಂದಾಗಿ ಅಥವಾ ಸರ್ಟಿಫಿಕೇಟ್ ಸಿಗಲಿಲ್ಲ ಅನ್ನೋ ಒಂದು ಕಾರಣದಿಂದಾಗಿ ನಿಮಗೆ ಏಪ್ರಿಲ್ 16, 17 ಎಕ್ಸಾಮಿನೇಷನ್ ಒಳಗಡೆನೂ ನಿಮಗೆ ವೆರಿಫಿಕೇಷನ್ ಮಾಡ್ಕೊಳಕ್ಕಾಗಲಿಲ್ಲ ಅಂತಂದರೂ ಕೂಡ, ಬಟ್ ನನ್ನ ಸಜೆಷನ್ ಅಲ್ಲಿ ತನಕ ವೇಟ್ ಮಾಡೋದಕ್ಕೆ ಹೋಗಬೇಡಿ. ಸೆಕೆಂಡ್ PUC exam ಮುಗಿದ ಮೇಲೂ ಕೂಡ ಮಾಡ್ಕೊಳ್ಬೋದು. ಯಾಕಂದರೆ ವಿದ್ಯಾರ್ಥಿಗಳು ಈಗ ಎಕ್ಸಾಮಿನೇಷನಲ್ಲಿ ಬ್ಯುಸಿ ಇರ್ತಾರೆ. ಓಕೆ, ಅಂದರೆ ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ, ಅವ್ರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಬೇಡಿ, ಪಾಲಕರಿಗೆ ಒಂದು ವಿನಂತಿ. ಸೊ ಆದರೆ ಅಷ್ಟರೊಳಗೆ ಮಾಡ್ಕೊಂಡು ಬನ್ನಿ. ಹಾಗೊಮ್ಮೆ ಆಗಲಿಲ್ಲ ಅಂದರೂ ಕೂಡ ಕ್ಲಿಯರ್ ಕಟ್ಟಾಗಿ ಹೇಳಿರೋದು, ನೀವೇನಾದರೂ CET 2025ಗೆ ಅಪ್ಲಿಕೇಶನ್ ಫಾರ್ಮನ್ನು ಹಾಕಿ, ಸೊ ಅಡ್ಮಿಷನ್ ಕಾರ್ಡು ನಿಮಗೆ ಬಂದೇ ಬರ್ತದೆ. ಯಾರ್ಯಾರು ಅಪ್ಲಿಕೇಶನ್ ಫಾರ್ಮನ್ನು ಹಾಕಿ ಫೀಸನ್ನು ಪೇ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಅಡ್ಮಿಷನ್ ಕಾರ್ಡ್ ಬಂದೇ ಬರ್ತದೆ. ಅಡ್ಮಿಷನ್ ಕಾರ್ಡ್ ಬರೋದಿಲ್ಲ, ವೆರಿಫಿಕೇಷನ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ಇವೇನೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ವೆರಿಫಿಕೇಷನ್ ಮಾಡ್ಕೊಳ್ಳೋದಕ್ಕೆ 24ನೇ ತಾರೀಕು ಲಾಸ್ಟ್ ಡೇಟ್ ಅಲ್ಲ. ಸೊ ನೀವು ಸೆಕೆಂಡ್ PUC exam ಮುಗಿದ ನಂತರವೂ ಕೂಡ, ಅಂದರೆ ಮಾರ್ಚ್ 20 ನಂತರವೂ ಕೂಡ ಕಾಲೇಜಿನಲ್ಲಿ ವೆರಿಫಿಕೇಷನನ್ನು ಮಾಡಿಕೊಡ್ತಾರೆ. ಅದಕ್ಕಾಗಿ ವರಿ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಎರಡನೇದಾಗಿ, ನೀವೇನಾದರೂ ಕರ್ನಾಟಕೇತರ ಅಭ್ಯರ್ಥಿಗಳು ಅಂದರೆ ಔಟ್ಸೈಡ್ ಕರ್ನಾಟಕ ಸ್ಟೂಡೆಂಟ್ ಆಗಿದ್ದರೆ, ಸೊ ನೀವು BSc ನರ್ಸಿಂಗಿಗೆ ಮಾತ್ರ, PCB student, PCB ಎಕ್ಸಾಮಿಗೆ ಮಾತ್ರ ನೀವು ಹಾಜರಾಗಬೇಕಾಗ್ತದೆ. ಇಂಜಿನಿಯರಿಂಗ್ ಮತ್ತು ಮುಂತಾದ ಕೋರ್ಸ್ಗಳಿಗೆ ನೀವು ಅರ್ಹತೆಯನ್ನು ಪಡೆಯೋದಿಲ್ಲ. ಹೀಗೆ ಹೇಳಿದಾಗ ಈಗ ಕ್ಲಾಸ್ ಸಿ ಮತ್ತು ಡಿದವರು ಕೂಡ ಕೇಳ್ತಾರೆ, ಸರ್ ನನಗೂ ಇದು ಅಪ್ಲೈ ಆಗ್ತದ ಅಂಥೇಳಿ. ಇಲ್ಲ, ನೀವು ಕರ್ನಾಟಕೇತರ ಅಭ್ಯರ್ಥಿಗಳು ಆಗಿರೋದಿಲ್ಲ. Remember, clause C, clause B, clause D ಈ ಎಲ್ಲ ವಿದ್ಯಾರ್ಥಿಗಳು ಕರ್ನಾಟಕದವರಲ್ಲೇ ಬರುವಂಥವ್ರು. ಓಕೆ, ನಿಮ್ಮದು ಕನ್ನಡ ಮದರ್ ಟಂಗ್ ಇರ್ತದೆ, ಕನ್ನಡ, ಕೊಡವ, ತುಳು ಇರ್ತದೆ. ಸೊ ಎಕ್ಸಾಮ್ ನೀವು ಕನ್ನಡ ಎಕ್ಸಾಮನ್ನು ಬರೀತೀರಿ, ಕ್ಲಾಸ್ ಸಿ ಅಥವಾ ಡಿದಲ್ಲಿ ಬರ್ತೀರಿ. ಆದ್ದರಿಂದ ಈ ಎರಡನೇ ಪಾಯಿಂಟು ನಿಮಗೆ ಅನ್ವಯ ಆಗೋದಿಲ್ಲ. ನೀವು CET engineering ಮುಂತಾದ ಕೋರ್ಸ್ಗಳಿಗೂ ಪಾರ್ಟಿಸಿಪೇಟ್ ಮಾಡ್ಬೋದು, BSc nursing ಕೂಡ ಮಾಡ್ಬೋದು. ಇನ್ನು ಬಹಳ ಇಂಪಾರ್ಟೆಂಟ್ ಅಂದರೆ ಮೂರನೇ ಪಾಯಿಂಟು. ಸೊ ಯಾವ್ಯಾವ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ KEA under, ಅದು ಮೆಡಿಕಲ್ ಇರ್ಬೋದು, ಡೆಂಟಲ್ ಇರ್ಬೋದು, ಆಯುಷ್ ಇರ್ಬೋದು, ಯಾವುದೇ ಕೋರ್ಸ್ಗಳಾಗಿರ್ಬೋದು, ಕೌನ್ಸಿಲಿಂಗ್ ಮೂಲಕ ನೀವು ಪಾರ್ಟಿಸಿಪೇಟ್ ಮಾಡ್ತೀರಿ ಅಂದರೆ, ಸೀಟ್ ಅಲಾಟ್ಮೆಂಟಿಗೆ ಪಾರ್ಟಿಸಿಪೇಟ್ ಮಾಡ್ತೀರಿ ಅಂದರೆ, ನೀವು ಈಗ ರಿಲೀಸ್ ಆಗಿರುವಂತಹ KCET application ಫಾರ್ಮನ್ನು ಫಿಲ್ ಮಾಡೋದು ಕಂಪಲ್ಸರಿ. ಗೊತ್ತಿರಲಿ, KCET ಫಾರ್ಮನ್ನು ಫಿಲ್ ಮಾಡೋದು ಕಂಪಲ್ಸರಿ, ರೈಟ್? ಅದಕ್ಕೆ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳ ಮತ್ತು ಪಾಲಕರೇ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ಒಂದು KCET form ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, 24ನೇ ತಾರೀಕು ತನಕ ಇದೆ. ಸೊ ಈ ಒಂದು ಫಾರ್ಮನ್ನು ಫಿಲ್ ಮಾಡೋದು ನಿಮಗೆ ಕಂಪಲ್ಸರಿ ಆಗಿರ್ತದೆ. ನೀವು ಅದನ್ನು NEET ಬರೀತೀರೋ, ಅದು ಸಾರಿ KCET ನೀವು ಬರೀತೀರೋ ಬಿಡ್ತೀರೋ ಸೆಕೆಂಡರಿ, ಬಟ್ ಕರ್ನಾಟಕದಲ್ಲಿ ನೀವು NEET ಕೌನ್ಸಿಲಿಂಗಿಗೆ ಪಾರ್ಟಿಸಿಪೇಟ್ ಮಾಡಬೇಕಂದ್ರೂ ಕೂಡ ಸೊ ಎಲ್ಲ ಲಾಂಗ್ ಟರ್ಮ್ ತೆಗೆದುಕೊಳ್ತಂಥ ವಿದ್ಯಾರ್ಥಿಗಳಲ್ಲಿ ವಿನಂತಿ ಏನಂದರೆ, ನೀವು ಕಂಪಲ್ಸರಿಯಾಗಿ ಈ ಒಂದು ಫಾರ್ಮನ್ನು ಫಿಲ್ ಮಾಡಲೇಬೇಕು. ಓಕೆ, ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಮೂರು ಪಾಯಿಂಟನ್ನು ಹೇಳಿರುವಂಥದ್ದು. ಮೊದಲನೇದಾಗಿ, ನೀವು ಕ್ಲೇಮ್ ವೆರಿಫಿಕೇಷನನ್ನು ಮಾಡ್ಕೊಳ್ಳೋದಕ್ಕೆ PU college ಅಥವಾ ಕ್ಲಾಸ್ 12 ಕಾಲೇಜಿಗೆ ಎಕ್ಸಾಮಿನೇಷನ್, ಅಂದರೆ PU second year examination ಆದಮೇಲೂ ಕೂಡ ಹೋಗಿ ಮಾಡಿಸ್ಕೊಂಡು ಬರ್ಬೋದು. ನೀವು ಫೀಸು ತುಂಬಿ ಅಪ್ಲಿಕೇಶನ್ ಫಾರ್ಮನ್ನು ಹಾಕಿದ್ದೀರಿ ಅಂತ ಅಂದಮೇಲೆ ನೀವು ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಳ್ಳದೇ ಇರಿ, ನಿಮಗೆ ಹಾಲ್ ಟಿಕೆಟ್ ಮಾತ್ರ ಬಂದೇ ಬರ್ತದೆ. ಎರಡನೇದಾಗಿ, ನಾನ್ ಕರ್ನಾಟಕ ಸ್ಟೂಡೆಂಟ್ ಆಗಿದ್ದರೆ ಓನ್ಲಿ PCBಗೆ ಮಾತ್ರ ಹಾಜರಾಗಬೇಕು, ಅವರಿಗೆ BSc nursing ಮಾತ್ರ ಬರ್ತದೆ. ಬಟ್ ಉಳಿದಂತಹ ಕೋರ್ಸಸ್ಗಳು ಅವರಿಗೆ ಬರೋದಿಲ್ಲ. ಬಟ್ ಕ್ಲಾಸ್ C class ಡಿಗೆ ಇದು ಸಂಬಂಧ ಇಲ್ಲ, ನೀವು ಕರ್ನಾಟಕದವರೇ ಅನ್ನೋದು ಗೊತ್ತಿರಲಿ. ಮೂರನೇದಾಗಿ, ಸೊ ಮೆಡಿಕಲ್ಲು, ಡೆಂಟಲ್ಲು, ಆಯುಷು ಯಾವುದೇ ಕೋರ್ಸ್ಗಳಿಗೆ ನೀವು ಕರ್ನಾಟಕದಲ್ಲಿ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇದ್ದರೆ ಈಗ ರಿಲೀಸ್ ಮಾಡಿರುವಂತಹ ಅಪ್ಲಿಕೇಶನ್ ಫಾರ್ಮ್ ಇದು ಕಂಪಲ್ಸರಿ ಆಗಿರ್ತದೆ ಅನ್ನೋದು ಗೊತ್ತಿರಲಿ. Thank you, have a nice day.